ಸೊ ಆಗಿನ ಕಾಲದ ಹೀರೋ ಸಿನಿಮಾವನ್ನು ಮತ್ತೆ ಸಂಭ್ರಮಿಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಇಂತಹ ಸಂಭ್ರಮಾಚರಣೆಯಲ್ಲಿ ಒಂದು ನಡೆಯಬಾರದಂತಹ ಅವಘಡ ನಡೆದುಬಿಟ್ಟಿದೆ. ಇದನ್ನೆಲ್ಲ ನೋಡಿ ಖುಷಿ ತಾಳಲಾರದೆ ಒಬ್ಬ ಅಭಿಮಾನಿ ಏಕಾಏಕಿ ಪ್ರಾಣ ಬಿಟ್ಟುಬಿಟ್ನಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಬಹಳ ದೊಡ್ಡ ಪ್ರಮಾಣಕ್ಕೆ ಮೂಡ್ತಾ ಇದೆ. ಬೇಸಿಕಲಿ ಅವನು ಚಿರಂಜೀವಿ ಆ್ಯಕ್ಟಿಂಗ್ ನೋಡಿನೇ ಸತ್ನೋ, ಡ್ಯಾನ್ಸ್ ನೋಡಿನೇ ಸತ್ನೋ, ಅಥವಾ ಆ ಸ್ಕ್ರೀನ್ ಪ್ರೆಸೆನ್ಸಿನ ಖುಷಿ ತಡೆಯೋಕ್ಕಾಗದೆ ಸತ್ನೋ ಅನ್ನುವಂಥದ್ದು ಈಗ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಆಂಧ್ರ ಪ್ರದೇಶದ ಸರ್ಕಾರ ಅಲ್ಲು ಅರ್ಜುನ್ಗೆ ಅರೆಸ್ಟ್ ವಾರೆಂಟ್ ಅಂತ ಇಶ್ಯೂ ಮಾಡ್ತು. ಹಾಗೆ ಈ ವ್ಯಕ್ತಿ ಸಾಯೋದಕ್ಕೆ ಚಿರಂಜೀವಿ ಆ್ಯಕ್ಟಿಂಗೇ ಕಾರಣ ಅಂತ ಯಾರಾದರೂ ಚಕಾರ ಎತ್ತಿದ್ರೆ ಚಿರಂಜೀವಿಯನ್ನು ಅರೆಸ್ಟ್ ಮಾಡಬೇಕಾಗುತ್ತೆ, ಆಯಿತಾ? ಸೇಮ್ ಅಲ್ಲು ಅರ್ಜುನ್ ಕೇಸನ್ನೇ ಇಲ್ಲಿ ಅಪ್ಲೈ ಮಾಡಿದರೆ, ಅದನ್ನೇ ಇಲ್ಲಿ ಎಕ್ಸಿಕ್ಯೂಷನ್ ಮಾಡಿದರೆ ಚಿರಂಜೀವಿನೂ ಜೈಲಿಗೆ ಹೋಗಬೇಕಾಗುತ್ತೆ. ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. Mega Star Chiranjeevi ಅಭಿನಯದ ಮನಶಂಕರ್ ವರಪ್ರಸಾದ್ ಗಾರು ಅನ್ನುವಂತಹ ಸಿನಿಮಾ ಈಗ ಬಹಳ ಜೋರಾಗಿ ಸದ್ದು ಮಾಡ್ತಾ ಇದೆ. ನಿರಂತರವಾಗಿ ಅಟ್ರ ಫ್ಲಾಪ್ಗಳಿಂದ ಕಂಗೆಟ್ಟಂತಹ ಮೆಗಾಸ್ಟಾರ್ಗೆ ಈ ಸಂಕ್ರಾಂತಿಗೆ ಅದ್ಭುತವಾದಂತಹ ಒಂದು ಸ್ವೀಟ್ ಪೊಂಗಲ್, ಸಕ್ಸಸ್ ಪೊಂಗಲ್ ಅನ್ನುವಂಥದ್ದು ಸಿಕ್ಕಿದೆ. ಯಾಕೆಂತಂದರೆ ಚಿರಂಜೀವಿಯನ್ನು ಸ್ಕ್ರೀನ್ ಮೇಲೆ ನೋಡೋದೇ ಅಭಿಮಾನಿಗಳಿಗೆ, ಅಂದರೆ ತೆಲುಗು ರಾಷ್ಟ್ರದ ಎರಡೂ ರಾಷ್ಟ್ರದ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಅಭಿಮಾನಿಗಳಿಗೆ ಒಂದು ಹಬ್ಬ. ಅದರಲ್ಲೂ ಎಸ್ಪೆಷಲಿ ಎಕ್ಸ್ಟ್ರೀಮ್ ಸಿನಿಮಾ ಲವರ್ಸ್ ಇರುವಂಥದ್ದು ಈ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ. ಅಂತಹ ಚಿರಂಜೀವಿಯವರ ಸ್ವ್ಯಾಗನ್ನು, ಅವರ ಕಾಮಿಡಿ ಟೈಮಿಂಗನ್ನು, ಆ ಸ್ಕ್ರೀನ್ ಪ್ರೆಸೆನ್ಸನ್ನು ನೋಡಿ ಹತ್ತು ಹಲವಾರು ಜನರು ಸಂಭ್ರಮಾಚರಣೆಯನ್ನು ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಯಾರ್ಯಾರು ಸೀನಿಯರ್ಸ್ ಅಂತ ಅನಿಸ್ಕೊಂಡಿದ್ರು, ದೊಡ್ಡವರು ಅಂತ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ವಿಸಿಲ್ ಹೊಡೆದು ಡ್ಯಾನ್ಸ್ ಮಾಡಿ, ಚಿರಂಜೀವಿ ಅಂದರೆ ಅವ್ರ ಕಾಲದ ಹೀರೋ ಅಲ್ವಾ ಚಿರಂಜೀವಿ, ಆಗಿನ ಕಾಲದ ಸೂಪರ್ ಸ್ಟಾರ್ ಅಲ್ವಾ, ಯೂತ್ ಯಂಗ್ ಸ್ಟಾರ್ ಅಲ್ವಾ ಆಗಿನ ಕಾಲಕ್ಕೆ. ಸೊ ಆಗಿನ ಕಾಲದ ಹೀರೋ ಸಿನಿಮಾವನ್ನು ಮತ್ತೆ ಸಂಭ್ರಮಿಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಇಂತಹ ಸಂಭ್ರಮಾಚರಣೆಯಲ್ಲಿ ಒಂದು ನಡೆಯಬಾರದಂತಹ ಅವಘಡ ನಡೆದುಬಿಟ್ಟಿದೆ. ಚಿರಂಜೀವಿ ಅವರ ಡ್ಯಾನ್ಸು, ಸ್ವ್ಯಾಗು, ಡೈಲಾಗು ಇದನ್ನೆಲ್ಲ ನೋಡಿ ಖುಷಿ ತಾಳಲಾರದೆ ಒಬ್ಬ ಅಭಿಮಾನಿ ಏಕಾಏಕಿ ಪ್ರಾಣ ಬಿಟ್ಟುಬಿಟ್ನಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಬಹಳ ದೊಡ್ಡ ಪ್ರಮಾಣಕ್ಕೆ ಮೂಡ್ತಾ ಇದೆ. ಎಸ್, ಅಬ್ಸಲ್ಯೂಟ್ಲಿ ಹೌದು. ಹೈದರಾಬಾದಿನ ಕುಕ್ಕಟ್ಪಲ್ಲಿಯ ಅರ್ಜುನ್ ಥಿಯೇಟರ್ ಅನ್ನುವಂತಹ ಥಿಯೇಟರ್ ಒಂದರಲ್ಲಿ ಮನಶಂಕರ್ ವರಪ್ರಸಾದ್ ಗಾರು ಅನ್ನುವಂತಹ ಸಿನಿಮಾ ನಡೀತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಫ್ಯಾನ್ಸ್ ಎಲ್ಲ ಜೋರಾದಂತಹ ಶಿಳ್ಳೆ, ಚಪ್ಪಾಳೆ, ಕೇಕೆಗಳನ್ನು ಹಾಕ್ತಾ ಸಿನಿಮಾ ನೋಡ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಚಿರಂಜೀವಿಯವರನ್ನು ಸ್ಕ್ರೀನನ್ನು ನೋಡಿ ಖುಷಿಪಟ್ಟು ಅಭಿಮಾನಿ ಒಬ್ಬನು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಂತಹ ಘಟನೆ, ಸಾವನ್ನಪ್ಪಿದಂತಹ ಘಟನೆ ಈಗ ನಡೆದಿದೆ. ಬೇಸಿಕಲಿ ಅವನು ಚಿರಂಜೀವಿ ಆ್ಯಕ್ಟಿಂಗ್ ನೋಡಿನೇ ಸತ್ನೋ, ಡ್ಯಾನ್ಸ್ ನೋಡಿನೇ ಸತ್ನೋ, ಅಥವಾ ಆ ಸ್ಕ್ರೀನ್ ಪ್ರೆಸೆನ್ಸಿನ ಖುಷಿ ತಡೆಯೋಕ್ಕಾಗದೆ ಸತ್ನೋ ಅನ್ನುವಂಥದ್ದು ಈಗ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂತಂದರೆ ಥಿಯೇಟ್ರಿಗೆ ಬರಬೇಕಾದ್ರೆ ವೆರಿ ನಾರ್ಮಲ್ ಆಗಿದ್ದಂತಹ ವ್ಯಕ್ತಿ ಸಿನಿಮಾ ನೋಡ್ತಾ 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 ಖುಷಿಗೆ, ಆನಂದಕ್ಕೆ, ಸಂತೋಷಕ್ಕೆ, ಉದ್ವೇಗಕ್ಕೆ ಒಳಗಾಗಿ ಏಕಾಏಕಿ ಹಾರ್ಟ್ ಅಟ್ಯಾಕ್ ಆಯ್ತೇನೋ ಗೊತ್ತಿಲ್ಲ. ಏಕಾಏಕಿ ಆತ ಅಲ್ಲಿ ಕುಸಿದು ಬೀಳ್ತಾನೆ. ಕುಸಿದು ಬಿದ್ದ ನಂತರ ಥಿಯೇಟರ್ನ ಒಳಗಿರ್ತಕ್ಕಂತಹ ಜನ ಸಿಬ್ಬಂದಿಗೆ ತಿಳಿಸ್ತಾರೆ, ಥಿಯೇಟರ್ ಸಿಬ್ಬಂದಿಗಳಿಗೆ. ತದನಂತರದಲ್ಲಿ ಥಿಯೇಟರ್ ಸಿಬ್ಬಂದಿಗಳು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ. ಅದಾದಮೇಲೆ ಪೊಲೀಸರು ಬಂದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾನೆ ಅನ್ನುವಂಥ ಶಂಕೆಯನ್ನು ವ್ಯಕ್ತಪಡಿಸ್ತಾರೆ. ಅದಾದಮೇಲೆ ಆತನ ಬಾಡಿ ಪೋಸ್ಟ್ ಮಾರ್ಟಮಿಗೆ ಹೋಗುತ್ತೆ. ಪೋಸ್ಟ್ ಮಾರ್ಟಮ್ನಲ್ಲಿ ಈಗ ಅದರ ಸತ್ಯಾಸತ್ಯತೆಗಳು, ಅದರ ನಿಜಾಂಶಗಳು, ಅಂದರೆ ಯಾವ ಕಾರಣಕ್ಕೆ ಆತನಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಈ ಹಿಂದೆ ಏನಾದರೂ ಆತನಿಗೆ ಯಾವುದಾದ್ರೂ ರೋಗ ಇತ್ತಾ, ಡಿಸೀಸ್ ಇತ್ತಾ ಅನ್ನುವಂಥದ್ದು ಕಂಡು ಬರಬೇಕು. ಆದರೆ ಈಗ ನಿರಂತರವಾಗಿ ಹಿಟ್ಟಲ್ಲಿರ್ತಕ್ಕಂಥ ರವಿ ಪುಡಿ ಅವರಿಗೆ ಈಗ ಎಲ್ಲೋ ಒಂದು ಕಡೆ ಸಂಕಷ್ಟ ಅನ್ನುವಂಥದ್ದು ಉಂಟಾಗುತ್ತೆ. ಚಿರಂಜೀವಿ ಅವರಿಗೆ ಎಲ್ಲೋ ಒಂದು ಕಡೆ ಸಂಕಷ್ಟ ಅನ್ನುವಂಥದ್ದು ಎದುರಾಗುತ್ತಾ ಅನ್ನುವಂಥದ್ದನ್ನು we have to wait and watch. ಅರೆ, ಯಾರೋ ಒಬ್ಬ ಅಭಿಮಾನಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕಂಡ ಅಂತಂದ ಮಾತ್ರಕ್ಕೆ ಚಿರಂಜೀವಿಗೆ ಯಾಕೆ ಸಂಕಷ್ಟ ಆಗುತ್ತೆ ಅಂತ. ಎಸ್, ಯಾಕಂತಂದರೆ ಅಟ್ the same time ಈ ಹಿಂದೆ ಪುಷ್ಪ 2 ಸಿನಿಮಾ ರಿಲೀಸ್ ಆಗಿತ್ತು ರೀ. ಪುಷ್ಪ 2 ಸಿನಿಮಾ ರಿಲೀಸ್ ಆದಾಗ ವಿಪರೀತ ಜನ ಸಿನಿಮಾಕ್ಕೆ ನಾ ಮುಂದು ತಾ ಮುಂದು ಸಿನಿಮಾ ನೋಡೋದಕ್ಕೆ ಜನ ಬಡದಾಡ್ಬಿಟ್ರಪ್ಪ. ಅಂತಹ ಸಿನಿಮಾ ಟಿಕೆಟ್ಗೆ ಕಾಲು ತುಳಿದಕ್ಕೆ ಒಬ್ಬ ಅಭಿಮಾನಿಯ ಸಾವಾಗಿತ್ತು, ಒಬ್ಬ ಅಭಿಮಾನಿ ಸಾವಾಗಿತ್ತು. ಸೊ ಆ ಅಭಿಮಾನಿಯ ಸಾವಿಗೆ ಅಲ್ಲು ಅರ್ಜುನೇ ಕಾರಣ, ಪುಷ್ಪ 2 ಸಿನಿಮಾ ಹೀರೋ ಅಲ್ಲು ಅರ್ಜುನೇ ಕಾರಣ ಅಂತ ಹೇಳಿ ಆಂಧ್ರ ಪ್ರದೇಶದ ಸರ್ಕಾರ ಅಲ್ಲು ಅರ್ಜುನ್ಗೆ ಅರೆಸ್ಟ್ ವಾರೆಂಟನ್ನು ಇಶ್ಯೂ ಮಾಡ್ತು. ಅದಾದಮೇಲೆ ಅಲ್ಲು ಅರ್ಜುನ್ನ ಪೊಲೀಸರು ಮನೆಗೆ ಬಂದು ಅಲ್ಲು ಅರ್ಜುನ್ ಕರ್ಕೊಂಡು ಹೋಗಿ ಅರೆಸ್ಟ್ ಮಾಡಿ, ಅದಾದಮೇಲೆ ಒಂದು ಸ್ವಲ್ಪ ದಿನ ಅವರು ಪೊಲೀಸ್ ಕಸ್ಟಡಿಯಲ್ಲಿದ್ದು ಹೊರಗಡೆ ಬಂದದ್ದು ಜಗಜ್ಜಾಹೀರ. ಅಂದರೆ ಯಾರೋ ಒಬ್ಬ ಅಭಿಮಾನಿ ಟಿಕೆಟ್ ತೆಗೆದುಕೊಳ್ಳುವಕ್ಕೋಸ್ಕರ ಕಾಲು ತುಳಿತಕ್ಕೆ ಸಿಲುಕಿ ಬಿದ್ದು ತೀರ್ಕಂಡ ಅನ್ನುವಂಥದ್ದು ಗೊತ್ತಿರುವ ಸಂಗತಿ. ಅದಕ್ಕೆ ಅಲ್ಲು ಅರ್ಜುನ್ ಕಾರಣರಾಗ್ತಾರೆ ಅಂತ ಹೇಳಿ ಅಲ್ಲು ಅರ್ಜುನರನ್ನ ಅರೆಸ್ಟ್ ಮಾಡಲಾಯಿತು. ಇನ್ಫ್ಯಾಕ್ಟ್ ಈಗೂ ಆ ಕೇಸ್ ನಡೀತಾ ಇರಬೇಕು. ಹಾಗೆ ಈ ವ್ಯಕ್ತಿ ಸಾಯೋದಕ್ಕೆ ಚಿರಂಜೀವಿ ಆ್ಯಕ್ಟಿಂಗೇ ಕಾರಣ ಅಂತ ಯಾರಾದರೂ ಚಕಾರ ಎತ್ತಿದ್ರೆ ಚಿರಂಜೀವಿಯನ್ನು ಅರೆಸ್ಟ್ ಮಾಡಬೇಕಾಗುತ್ತೆ, ಆಯಿತಾ? ಸೇಮ್ ಅಲ್ಲು ಅರ್ಜುನ್ ಕೇಸನ್ನೇ ಇಲ್ಲಿ ಅಪ್ಲೈ ಮಾಡಿದರೆ, ಅದನ್ನೇ ಇಲ್ಲಿ ಎಕ್ಸಿಕ್ಯೂಷನ್ ಮಾಡಿದರೆ ಚಿರಂಜೀವಿನೂ ಜೈಲಿಗೆ ಹೋಗಬೇಕಾಗತ್ತೆ. ಚಿರಂಜೀವಿ ಆ್ಯಕ್ಟಿಂಗ್ ನೋಡಿನೇ ಅವನೇನಾದರೂ ಸತ್ತು ಬಿಟ್ಟಿದ್ದಾನೆ ಅಂತಂದರೆ ಇದಕ್ಕೆ ಚಿರಂಜೀವಿನೇ ಕಾರಣ ಅಂತ ಗೂಬೆ ಕೂಡಿಸ್ಬಿಡ್ತಾರೆ. ಸೊ ಹಂಗಾಗೋದು ಬೇಡ. ಸಿನಿಮಾ ನೋಡಿ, ಎಂಜಾಯ್ ಮಾಡಿ, ನಗಿ, ಆನಂದಿಸಿ, ಎಲ್ಲವನ್ನೂ ಮಾಡಿ. ಆದರೆ ಅತೀ ಉದ್ವೇಗ, ಏನು ಜಗತ್ತೇ ಗೆದ್ದು ಬಿಟ್ಟಿದ್ದೀನಿ ಅನ್ನುವಂಥ ಆನಂದ, ಆಕಾಶವನ್ನು ಅಂಗೈಯಲ್ಲಿ ಹಿಡ್ಕೊಂಡ್ಬಿಟ್ಟಿದ್ದೀನಿ ಅನ್ನುವಂಥ ಆನಂದ, ಅವೆಲ್ಲ ಬೇಡ. ಸಿನಿಮಾನ ಸಿನಿಮಾ ಥರ ನೋಡಿ, ಲಿಮಿಟೇಷನಲ್ಲಿ ಎಂಜಾಯ್ ಮಾಡಿ. ಅತಿಯಾದ ದುಃಖ, ಅತಿಯಾದ ಸಂತೋಷಗಳು ನಿಮ್ಮ ಪ್ರಾಣ ತೆಗೆದುಕೊಂಡು ಬಿಡುತ್ತೆ. ಅಂತಹ ಸಿಚುವೇಶನ್ಗೆ ನೀವು ಹೋಗಬೇಡಿ. ಆದ್ದರಿಂದ ಎಲ್ಲವನ್ನು ಒಂದು ಸ್ವಲ್ಪ ಹದಬಸ್ತಲ್ಲಿ ಇಟ್ಕೊಳ್ಳಿ, ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಚಿರಂಜೀವಿ ಏನು ಸ್ಕ್ರೀನ್ ಮೇಲೆ ಡ್ಯಾನ್ಸ್ ಮಾಡ್ತಿದ್ದಾರೆ, ನಿಮ್ಮ ಮನೇಲಿ ಬಂದೇನು ನಿಮ್ಮ ಮಕ್ಕಳ ಮುಂದೆ, ನಿಮ್ಮ ಹೆಂಡ್ರ ಮುಂದೆ, ನಿಮ್ಮ ಮುಂದೆ ಡ್ಯಾನ್ಸ್ ಮಾಡ್ತಿಲ್ಲ. ಅಷ್ಟು ಎಕ್ಸೈಟ್ ಆಗಬೇಡಿ, ಅಷ್ಟು ಖುಷಿ ಆಗಬೇಡಿ. ಎಷ್ಟು ದುಡ್ಡು ಕೊಟ್ಟಿರ್ತೀರಿ ಸಿನಿಮಾ ನೋಡೋದಕ್ಕೆ ಅಷ್ಟೇ ಎಂಜಾಯ್ ಮಾಡಬೇಕು. ಓವರಾಗಿ ಎಂಜಾಯ್ ಮಾಡಬೇಡಿ, ಅದು ಒಳ್ಳೇದಲ್ಲ.
ಸೊ ಅತಿಯಾದ ಖುಷಿಯಲ್ಲೂ ಕೂಡ ಹೃದಯ ಹಿಡ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಅದರಿಂದ ನಿಮ್ಮ ಹೀರೋನ ನೋಡಿ, ನಿಮ್ಮ ಹೀರೋ ಸಿನಿಮಾ ನೋಡಿ, ಎಂಜಾಯ್ ಮಾಡಿ, ಮಜಾ ಮಾಡಿ, ಚಿಂದಿ ಉಡಾಯಿಸಿ, ಬೇಡ ಅಂತ ಹೇಳಲ್ಲ. ಆದರೆ ಹಾರ್ಟ್ ಅಟ್ಯಾಕ್ ಆಗುವಷ್ಟು ಆನಂದಕ್ಕೆ ಒಳಗಾಗಬೇಡಿ, ಅಷ್ಟು ಚಿಂದಿ ಉಡಾಯಿಸಬೇಡಿ. ಓಕೆ, ನೋಡೋಣ ಮುಂದೆ ಚಿರಂಜೀವಿ ಏನಾದರೂ ಸಂಕಷ್ಟ ಕಾದಿದೆನಾ? ಒಂದು ಕಡೆ ಚಿರಂಜೀವಿ ಈ ಸಿನಿಮಾದ ಸಕ್ಸಸ್ಸಿನ ಸ್ವೀಟ್ ಪೊಂಗಲ್ ತಿಂತಾರಾ, ಅಥವಾ ಈ ಸಿನಿಮಾದ ಈ ಕಹಿ ಘಟನೆಯನ್ನು ಅನುಭವಿಸಿ ಮುಂದೊಂದು ದಿನ ಖಾರ ಪೊಂಗಲ್ ತಿಂತಾರಾ? We have to wait and watch. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.